Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಈರುಳ್ಳಿ ದೋಸೆ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಬಟ್ಲಲ್ಲಿ 2 ಬಟ್ಲು ಅಕ್ಕಿನ ನಾನು ಸೊಸೈಟಿ ಅಕ್ಕಿನ ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಇದು ಒಂದು ಬಟ್ಲು ಮತ್ತು ಇದು ಎರಡನೇ ಬಟ್ಲು ತೆಗೆದುಕೊಂಡಿದ್ದೀನಿ. ಮತ್ತು ಅದೇ ಬಟ್ಲಲ್ಲಿ ನೋಡಿ ಉದ್ದಿನಬೇಳೆ ಒಂದು ಕಾಲು ಬಟ್ಲಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ಕಡಲೆಬೇಳೆ ಒಂದು ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ತೊಗರಿಬೇಳೆ ನೋಡಿ ಇದು ಒಂದು ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ಜೀರಿಗೆ ನೋಡಿ ಒಂದು ಸ್ಪೂನಷ್ಟು ಜೀರಿಗೆನ ತೆಗೆದುಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ತೊಳೆಯೋಣ. ನೀರು ಹಾಕಿ ನೀಟಾಗಿ ಒಂದು 3 ಸಲ ಅಕ್ಕಿನ ತೊಳೆದಿದ್ದೀನಿ. ಈಗ ಒಳ್ಳೆ ಕುಡಿಯೋ ನೀರಿನಿಂದ ನೆನೆಸೋಣ ಅಕ್ಕಿನ. ಈಗ ಇದರ ಜೊತೆಗೆ ನೋಡಿ ಮೆಂತ್ಯದ ಕಾಳು ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಆದರೆ ಸಾಕು. ಈಗ ಎಲ್ಲನೂ ಕೂಡ ನಾವು ಒಂದು 6 ಗಂಟೆ ಟೈಮಷ್ಟು ನೆನೆಸ್ಬೇಕಾಗತ್ತೆ ಫ್ರೆಂಡ್ಸ್. ಪ್ಲೇಟನ್ನು ಮುಚ್ಚಿ ಒಂದು ಕಡೆ ಇಟ್ಬಿಡೋಣ. 6 ಗಂಟೆ ಟೈಮ್ ನೆನೀಲಿ. ಅಕ್ಕಿ ನೆನೆಸಿ 6 ಗಂಟೆ ಆಯಿತು ಫ್ರೆಂಡ್ಸ್ ಅಕ್ಕಿ ನೆನೆಸಿದ್ದು. ಈಗ ನಾನು ಅದ್ರ ಜೊತೆಗೆ ನೋಡಿ ಇಷ್ಟು ಬಟ್ಲು ರೈಸನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನ ಮಾಡಿರೋದು ರೈಸು. ಈಗ ಅದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ಎಲ್ಲ ಮಿಕ್ಸಿನಲ್ಲಿ ರುಬ್ಕೊಂಬಿಡ್ತೀನಿ ಫ್ರೆಂಡ್ಸ್. ನುಣ್ಣಗೆ ರುಬ್ಬಬೇಕು ಅಕ್ಕಿನ. ನೋಡಿ ಈ ರೀತಿ ಕಲಸ್ಬಿಟ್ಟು ತೆಗೆದುಕೊಂಡು ಮಿಕ್ಸಿ ಜಾರ್ಗೆ ನುಣ್ಣಗೆ ರುಬ್ಕೊಂಬಿಡಬೇಕು. ನೀರು ಕೂಡ ಬೇರೆದನ್ನು ಮಿಕ್ಸ್ ಮಾಡಬಾರ್ದು, ಇದೇ ನೀರಿಂದನೇ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ನೀರಿಂದನೇ ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಎಲ್ಲ ನುಣ್ಣಗೆ ರುಬ್ಕೊಂಬಿಡಬೇಕು. ಎಲ್ಲ ರುಬ್ಕೊಂಡು ನಾನು ಒಂದು ಪಾತ್ರೆಗೆ ಬಗ್ಗಿಸ್ಕೊಂಬಿಡ್ತೀನಿ. ಅಕ್ಕಿ ಹಿಟ್ಟನ್ನು ರುಬ್ಬಿದ್ದಾಯಿತು ನೋಡಿ. ಅದಕ್ಕೆ ಕಲ್ಲುಪ್ಪನ್ನು ನಾನು ಒಂದು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಡೋಣ ಪ್ಲೇಟನ್ನು. ಇದು ನೀವು ಬೆಳಗ್ಗೆ ಆದರೂ ಮಾಡ್ಕೋಬೋದು, ಇಲ್ಲ ನಾಳೆ ಮಧ್ಯಾಹ್ನ ಬೇಕಾದರೂ ಮಾಡ್ಕೋಬೋದು. ಈರುಳ್ಳಿ ದೋಸೆ ತುಂಬಾ ಟೇಸ್ಟಾಗಿರುತ್ತೆ. ಉಪ್ಪನ್ನು ಈಗಲೇ ಹಾಕ್ಬಿಡ್ಬೇಕು ಫ್ರೆಂಡ್ಸ್.
ಈಗ ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಬಿಡ್ತೀನಿ. ನಾನು ನಾಳೆ ಮಧ್ಯಾಹ್ನ ಮಾಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಆದರೂ ಮಾಡ್ಬೋದು, ಮಧ್ಯಾಹ್ನ ಆದರೂ ಮಾಡ್ಬೋದು ನೀವು. ತುಂಬ ಚೆನ್ನಾಗಿ ಬಂದಿರುತ್ತೆ ಹಿಟ್ಟು. ಈಗ ನಾವು ಈರುಳ್ಳಿನ ಸಣ್ಣದಾಗಿ ಈ ರೀತಿ ಹಚ್ಚಿಟ್ಕೋಬೇಕು. ಈಗ ಈರುಳ್ಳಿನ ಎಲ್ಲ ಒಂದು ಬಟ್ಲಿಗೆ ತಗೊಳ್ತಾ ಇದ್ದೀನಿ. ನಿಮಗೆ ಈರುಳ್ಳಿ ಜಾಸ್ತಿ ಹಾಕ್ಬೇಕಂದ್ರೆ ಜಾಸ್ತಿ ಹಾಕ್ಬೋದು, ಇಲ್ಲಾಂದರೆ ಕಡಿಮೆ ಹಾಕ್ಬೇಕಂದ್ರೆ ಕಡಿಮೆ ಹಾಕ್ಬೋದು. ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಈರುಳ್ಳಿ. ಈರುಳ್ಳಿ ಜೊತೆಗೆ ನೋಡಿ ಸಣ್ಣದಾಗಿ ಹಚ್ಚಿಟ್ಟುಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಎರಡನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ನೀವು ಎಷ್ಟು ಹಾಕಿದರೆ ಅಷ್ಟು ಟೇಸ್ಟಾಗಿರುತ್ತೆ ಈರುಳ್ಳಿ ದೋಸೆ. ಈರುಳ್ಳಿನೂ ಅಷ್ಟೇ, ನೀವು ಎಷ್ಟು ಹಾಕಿದರೆ ಅಷ್ಟು ಚೆನ್ನಾಗಿರುತ್ತೆ ಈರುಳ್ಳಿ ದೋಸೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ದೋಸೆ ಹಿಟ್ಟು ಯಾವ ರೀತಿ ಹದಕ್ಕೆ ಬಂದಿದೆ ಅಂತ ನೋಡೋಣ. ನೋಡಿ, ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈಗ ನಾವು ನೀಟಾಗಿ ಇದನ್ನು ಕಲಿಸ್ಕೊಂಬಿಡೋಣ. ಈ ರೀತಿ ಕಲಿಸ್ಕೊಂಬಿಡ್ಬೇಕು ನೀಟಾಗಿ. ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ನಾವು ಸ್ಟವನ್ನು ಹಚ್ಚಿ ಪಾನನ್ನು ಇಟ್ಕೊಂಡಿದ್ದೀನಿ. ಈಗ ಅದರ ಮೇಲೆ ಹೆಂಚಿನ ಮೇಲೆ ಸ್ವಲ್ಪ ಆಯಿಲನ್ನು ಸವರೋಣ. ಈಗ ದೋಸೆ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಮಂದಕ್ಕೆ ಹಾಕಬೇಕು, ತುಂಬಾ ತೆಳುವಿರಬಾರ್ದು ದೋಸೆ. ಈಗ ಈರುಳ್ಳಿನ ತೆಗೆದುಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಅದರ ಮೇಲೆ ಹಾಕ್ಬೋದು ದೋಸೆ ಹಿಟ್ಟ ಮೇಲೆ. ಈ ರೀತಿ ಹಾಕಿದರೆ ತುಂಬಾ ಟೇಸ್ಟಾಗಿರುತ್ತೆ. ನಿಮಗೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಅದರ ಮೇಲೆ ನಾವು ಆಯಿಲನ್ನು ಸ್ವಲ್ಪ ಹಾಕಬೇಕಾಗತ್ತೆ. ಒಂದು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಈಗ ಅದು ಬೇಯಲಿ. ಈಗ ನಾವು ದೋಸೆನ ತಿರುಗಾಕ್ಸೋಣ ಆ ಕಡೆಗೆ.
ಆ ಕಡೆನೂ ಬೇಯಬೇಕು. ನೋಡಿ, ಈರುಳ್ಳಿ ದೋಸೆ ತಿರುಗಾಕಿದ್ದಾಯಿತು. ನೋಡಿ, ಚೆನ್ನಾಗಿ ಬೆಂದಿದೆ. ಈ ರೀತಿ ಬೇಯಬೇಕು, ಆವಾಗ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಮತ್ತೊಂದು ದೋಸೆಗೂ ಆಯಿಲನ್ನು ಹಾಕಬೇಕು. ಸಿಮ್ಮನ್ನು ಆಗ ಮತ್ತೊಂದು ದೋಸೆಗೆ ಸ್ವಲ್ಪ ಡೌನ್ ಮಾಡ್ಕೊಳ್ಳಿ. ಮತ್ತು ಈರುಳ್ಳಿನ ಈ ರೀತಿ ನೀವು ಹಾಕ್ಕೊಳ್ಳಿ. ಮತ್ತು ಆಯಿಲನ್ನು ಹಾಕಿ ಈ ರೀತಿ ಎಲ್ಲ ದೋಸೆಗಳನ್ನು ನೀವು ಮಾಡ್ಕೋಬೇಕು. ಅರ್ಧಂಬರ್ಧ ಬೇಯ್ತಾ ಇದ್ದಾಗೆ ನೀವು ಆ ಈರುಳ್ಳಿ ದೋಸೆನ ತಿರುಗಿಸ್ಕೋಬೇಕು. ಯಾಕಂದರೆ ಈರುಳ್ಳಿ ಚೆನ್ನಾಗಿ ಬೇಯಬೇಕಾಗತ್ತೆ ಆ ಕಡೆ. ನೋಡಿ, ಇದು ಕೂಡ ಬೆಂದಿರುತ್ತೆ. ನೋಡಿದ್ರೆ ಚೆನ್ನಾಗಿ ಬೆಂದಿದೆ. ಇದನ್ನು ತೆಗೆದು ಬಿಡೋಣ. ಈ ರೀತಿ ಈರುಳ್ಳಿ ದೋಸೆನ ನೀವು ಎಲ್ಲ ಕೂಡ ಮಾಡ್ಕೊಳ್ಳಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಮಕ್ಕಳಿಗೆ ಶೆಡ್ ದೋಸೆ ಅಂತ ಮಾಡ್ತೀನಿ. ಈರುಳ್ಳಿ ದೋಸೆನಲ್ಲಿ ಚಿಕ್ಕ ಚಿಕ್ಕದಾಗಿ ನೋಡಿ ಬಾಕ್ಸ್ಗೆ ಅದಕ್ಕೂ ಅಷ್ಟೇ ಈ ರೀತಿ ಹಾಕ್ಕೊಳ್ಳಿ. ಈರುಳ್ಳಿನ ಉದುರಿಸಿ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಈರುಳ್ಳಿ ದೋಸೆ. ಇದು ಕೂಡ ಅಷ್ಟೇ ಬೇಯಲಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ದೋಸೆ ಶೇಂಗಾ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್. ಈ ರೀತಿ ಈರುಳ್ಳಿ ದೋಸೆ ಎಲ್ಲ ಮಾಡ್ಕೊಳ್ಳಿ. ಈರುಳ್ಳಿ ದೋಸೆನ ಆಗಿಂದ ಹಾಗೆ ಬಿಸಿ ಬಿಸಿದು ಮಾಡಿಕೊಡ್ತಾ ತಿಂತಾ ಇದ್ದರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಮೇಲೆ ಬೇಯೋ ತನಕ ಇರಬೇಕಾಗಿಲ್ಲ, ಸ್ವಲ್ಪ ಬೆಂದರೆ ಸಾಕು. ತಳದಲ್ಲಿ ಅದನ್ನು ತಿರುಗಿಸ್ಬಿಡಿ. ಈರುಳ್ಳಿ ಕಡೆ ಚೆನ್ನಾಗಿ ಬೇಯಬೇಕು, ಯಾಕಂದರೆ ಮಕ್ಕಳಿಗೆ ಒಳ್ಳೆ ಪೌಷ್ಟಿಕ ಆಹಾರದ ಚೆನ್ನಾಗಿ ಜೀರ್ಣ ಆಗುತ್ತೆ ಈರುಳ್ಳಿ ಬೆಂದರೆ. ಈಗ ಈ ದೋಸೆನೂ ಬೆಂದಿದೆ ನೋಡಿ. ಹೀಗೆ ಇದನ್ನು ಮಕ್ಕಳಿಗೆ ಬಾಕ್ಸ್ಗೆ ಈ ರೀತಿ ಸೆಡ್ ದೋಸೆ ಥರ ಮಾಡಿ ಹಾಕ್ಬೋದು. ಹೀಗೆ ಮುಚ್ಚಳ ಮುಚ್ಚಿಬಿಟ್ರೆ ಬಿಸಿಯಾಗೇ ಇರುತ್ತೆ ಎಷ್ಟೊತ್ತಾದರೂ. ದೋಸೆ ಮೇಲೆ ಆಯಿಲನ್ನು ಹಾಕಿದರೆ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್.
ಈ ರೀತಿ ಎಲ್ಲ ದೋಸೆಗಳನ್ನು ಮಾಡ್ಕೊಳ್ಳೋಣ. ನಮ್ಮ ಮಗನ ಬಾಕ್ಸ್ಗೆ ಫ್ರೆಂಡ್ಸ್ ಇದು. ನೈಟ್ ಡ್ಯೂಟಿಗೆ ಹೋಗ್ತಾನೆ, ಅವರಿಗೆ ರಾತ್ರಿ ಊಟಕ್ಕೆ ಈರುಳ್ಳಿ ದೋಸೆ ಚೆನ್ನಾಗಿರುತ್ತೆ ಅಂತ ಮಾಡಿಕೊಡ್ತಾಯಿದ್ದೀನಿ. Thank you friends. ಈ ರೀತಿ ಎಲ್ಲ ಈರುಳ್ಳಿ ದೋಸೆ ಮಾಡಿಕೊಂಡು ಚೆನ್ನಾಗಿ ತಿನ್ನಿ friends. Thank you, thank you very much. ಇರೋದನ್ನು ನಾನು ಬಿಸಿ ಬಿಸಿ ಮಾಡಿಕೊಡ್ತೀನಿ ಎಲ್ಲರಿಗೂ. Thank you very much.